ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ ಓಕೆ ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, R R B N T P C A L P technician R P F ಒಂದು group d ಆಗಿರುವ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ ರೀ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಈಗ ಇಲ್ಲಿ ನೋಡಿ ನೋಡಿ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದೇನೆ ಅಂತೇಳಿ. ಓಕೆ, ನೋಡಿ ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತೇಳಿ. ಇಲ್ಲಿ ಒಂದನೇ ಕ್ವಶನ್ ಏನು ಕೇಳಿದೆ ನೋಡ್ರಿ, ಐದು ಪ್ಲಸ್ ಮೂರು ಇಂಟು ಎಪ್ಪತ್ತೆರಡು ಭಾಗಾಕಾರ ಇಪ್ಪತ್ನಾಲ್ಕು ಮೈನಸ್ ಹನ್ನೆರಡು. ಓಕೆ, ಸಿಂಪ್ಲಿಫಿಕೇಷನ್ ಕೇಳಿದಾನೆ ಅಂತಂದರೆ ಸಿಂಪ್ಲಿಫಿಕೇಷನ್ ಕೇಳಿದಾನೆ ಅಂತಂದ್ರೆ ಫಸ್ಟ್ ಭಾಗಾಕಾರ ಬಾಡ್ಮಾಸ್ ನಿಯಮ ಪ್ರಕಾರ ಹೋಗ್ಬೇಕು ನಾವು. ಫಸ್ಟ್ ಭಾಗಾಕಾರ, ಆಮೇಲೆ ಗುಣಾಕಾರ, ಆಮೇಲೆ ಪ್ಲಸ್, ಆಮೇಲೆ ಮೈನಸನ್ನು ಹೋಗ್ಬೇಕು. ಓಕೆ, ಫಸ್ಟ್ ನೋಡ್ರಿ, ಐದು ಪ್ಲಸ್ ಮೂರು ಇಂಟು ಎಪ್ಪತ್ತೆರಡು ಭಾಗಾಕಾರ ಇಪ್ಪತ್ತ್ನಾಲ್ಕು ಮೈನಸ್ ಹನ್ನೆರಡು. ಓಕೆ, ಫಸ್ಟ್ ಭಾಗಾಕಾರ ಅಂದ್ರೆ ಭಾಗಾಕಾರ ಮಾಡ್ಬೇಕ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಫಸ್ಟ್ ಭಾಗಾಕಾರ ಇದನ್ನು ಮಾಡ್ಬೇಕ್ರಿ. ಈಗ ಐದು ಪ್ಲಸ್ ಮೂರು ಇಂಟು ಎಪ್ಪತ್ತೆರಡು ಭಾಗಲ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು ಮೂರಲೇ ಎಪ್ಪತ್ತೆರಡು ಆಗುತ್ತೆ ರೀ, ಮೂರು ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಮೈನಸ್ ಹನ್ನೆರಡು. ನೆಕ್ಸ್ಟ್ ಗುಣಾಕಾರ, ಫಸ್ಟ್ ಭಾಗಾಕಾರ ಐತ್ರಿ. ಈಗ ನೆಕ್ಸ್ಟ್ ಗುಣಾಕಾರ ಮಾಡ್ಬೇಕು ಈಗ. ಓಕೆ, ಗುಣಾಕಾರ ಅಂದ್ರೆ ಫಸ್ಟ್ ಇವೆರಡನ್ನು ತೊಗೋಬೇಕ್ರಿ. ಈಗ ಎಷ್ಟು ಐದು ಪ್ಲಸ್ ಮೂರು ಮೂರಲೇ ಒಂಬತ್ತು ಆಗುತ್ತೆ ರೀ. ನೆಕ್ಸ್ಟ್ ಮೈನಸ್ ಹನ್ನೆರಡಕ್ಕೆ ಹನ್ನೆರಡು. ನೆಕ್ಸ್ಟ್ ಪ್ಲಸ್ ಮಾಡ್ಬೇಕು ರೀ ಈಗ. ಓಕೆ, ಪ್ಲಸ್ ಅಂದ್ರೆ ಒಂಬತ್ತು ಐದು ಹದಿನಾಲ್ಕು ಮೈನಸ್ ಹನ್ನೆರಡು, ಹದಿನಾಲ್ಕಲ್ಲೇ ಹನ್ನೆರಡು ಹೋದ್ರೆ ಎಷ್ಟು ಎರಡು ಉಳಿತದೆ ಸ್ನೇಹಿತರೆ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎರಡು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ntpc ಅಂದ್ರೆ ಹಿಂದೆ ಆಗಿರೋ ಕ್ವಶನ್ ಪ್ರಶ್ನೆ ಐತ್ರಿ ಇದು. ಸರಿಯಾದ ಆನ್ಸರ್ ಆಪ್ಷನ್ ಫೋರ್ ಆಗುತ್ತೆ ಸ್ನೇಹಿತರೆ ಇದು. Answer two correct correct answer. Okay, next question ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡನೇ ಕ್ವಶನ್ ರೀ ಈಗ, ವಸ್ತುವೊಂದನ್ನು ವಸ್ತುವೊಂದನ್ನು ಒಂದು ಸಾವಿರದ ಮುನ್ನೂರ ಅರವತ್ತಕ್ಕೆ ಮಾರಾಟ ಮಾಡುವ ಮೂಲಕ ವ್ಯಾಪಾರಿಯೊಬ್ಬ ಹದಿನೈದು ಪರ್ಸೆಂಟ್ ನಷ್ಟ ಅನುಭವಿಸುತ್ತಾನೆ. ಹತ್ತು ಪರ್ಸೆಂಟೇಜ್ ಲಾಭ ಲಾಭ ಪಡೆಯಲು ಅವನು ವಸ್ತುವನ್ನು ಯಾವ ಬೆಲೆಗೆ ಮಾರಾಟ ಮಾಡಬೇಕು ಅಂತ ಕೇಳಿದ್ರೆ ಅಂತಂದರೆ ಇಲ್ಲಿ ನೋಡ್ರಿ, ಒಂದು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಆದರೆ ಒಂದು ವಸ್ತು ಆದರೆ ಅದನ್ನು ಹದಿನೈದು ಪರ್ಸೆಂಟ್ ನಷ್ಟ ಅನುಭವಿಸುವಂತ್ರಿ ಮಾರಾಟ ಮಾಡಿದ್ರೆ. ಓಕೆ, ಇಲ್ಲಿ ನೋಡ್ರಿ, ನೂರಕ್ಕೆ ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ನಷ್ಟ ಅಂದ್ರೆ ಏನ್ರಿ ಮೈನಸ್ ಮಾಡ್ಬೇಕು ರೀ. ಓಕೆ, ನೂರಲ್ಲಿ ಹದಿನೈದು ಹೋದ್ರೆ ಎಷ್ಟು ಎಂಬತ್ತೈದು ಪರ್ಸೆಂಟೇಜ್ ಆಗತ್ತೆ ರೀ ನಷ್ಟ ಅನುಭವಿಸ್ತಾನೆ ರೀ. ನೆಕ್ಸ್ಟ್ ನೋಡ್ರಿ, ಹತ್ತು ಪರ್ಸೆಂಟ್ ಲಾಭ ಪಡೆಯಲು ಹತ್ತು ಪರ್ಸೆಂಟ್ ಲಾಭ ಪಡೆಯಲು ಅಂದಾಗ ಪ್ಲಸ್ ಮಾಡ್ಬೇಕು ರೀ. ಓಕೆ, ನೂರು ಪ್ಲಸ್ ನೋಡ್ರಿ ಹದಿನೈದು ಪರ್ಸೆಂಟೇಜ್ ಲಾಭ, ಹತ್ತು ಪರ್ಸೆಂಟ್ ನಷ್ಟ ಅಂದಾನೇನು ರೀ, ಹದಿನೈದು ಪರ್ಸೆಂಟ್ ನಷ್ಟ, ನೆಕ್ಸ್ಟ್ ಹತ್ತು ಪರ್ಸೆಂಟ್ ಲಾಭ, ಹತ್ತು ಪರ್ಸೆಂಟೇಜ್ ಲಾಭ, ಹತ್ತು ಪರ್ಸೆಂಟೇಜ್ ಲಾಭ ಅಂದರೆ ಹತ್ತು ಅಂದ್ರೆ ನೂರು ಪ್ಲಸ್ ಹತ್ತು ನೂರ ಹತ್ತು ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಎಂಬತ್ತೈದು ಪರ್ಸೆಂಟೇಜ್ ಒಂದು ಸಾವಿರದ ಮುನ್ನೂರ ಅರವತ್ತು ರೂಪಾಯಿಗೆ ಮಾರಾಟ ಮಾಡುವ ಮೂಲಕ ಎಂಬತ್ತೈದು ಪರ್ಸೆಂಟೇಜ್ ನಷ್ಟ ಅನುಭವಿಸ್ತಾನಂತ್ರಿ. ಅಂದರೆ ನಷ್ಟ ಅಂದರೆ ಎಂಬತ್ತೈದು ಪರ್ಸೆಂಟಿಗೆ ನಷ್ಟ ಅಂದರೆ ಎಷ್ಟು? ಒಂದು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ನಷ್ಟ ಅನುಭವಿಸ್ತಾನೆ ರೀ. ಹಾಗಿದ್ರೆ ಹತ್ತು ಪರ್ಸೆಂಟ್ ಲಾಭ ಪಡೆಯಲು ಹತ್ತು ಪರ್ಸೆಂಟ್ ಲಾಭ ಪಡೆಯಲು ಅಂದ್ರೆ ನೂರ ಹತ್ತು ಪರ್ಸೆಂಟೇಜ್ಗೆ ಎಷ್ಟಾಗ್ತಂತ ಮಾಡ್ಬೇಕು ಸ್ನೇಹಿತರೆ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು ರೀ. ಈಗ ಇಲ್ಲಿ ನೋಡಿರಿ, ನೂರ ಹತ್ತು ಇಂಟು ಒಂದು ಸಾವಿರದ ಮುನ್ನೂರ ಅರವತ್ತು ಅಪಾನ್ ಎಂಬತ್ತ ಐದು. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಐದರಲ್ಲಿ ಹೊಡ್ತಾ ಐದರಲ್ಲಿ ಕಟ್ತಾ ಹೋಗುತ್ತೆ ನೋಡಿರಿ ಸ್ನೇಹಿತರೆ. ಐದು ಒಂದಲೇ ಐದು, ಐದು ಏಳೆ ಮೂವತ್ತೈದು. ಓಕೆ, ನೆಕ್ಸ್ಟ್ ಐದು ಒಂದಲೇ ಐದು ಎರಡಲೇ ಹತ್ತು, ಮೂವತ್ತಾರು ಉಳಿತ್ರಿ. ಐದು ಏಳೆ ಮೂವತ್ತೈದು, ನೆಕ್ಸ್ಟ್ ಹತ್ತು ಉಳಿತ್ರಿ, ಐದು ಎರಡಲೇ ಹತ್ತು. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈಗ ಹದಿನೇಳು ಎಷ್ಟಲೇ ರೀ? ಹದಿನೇಳು ಭಾಗಾಕಾರ ಎರಡು ನೂರ ಎಪ್ಪತ್ತೆರಡು ಮಾಡಿರಿ. ಈಗ ಹದಿನೇಳು ಒಂದಲೇ ಹದಿನೇಳು ಆಗತ್ತೆ ರೀ. ನೆಕ್ಸ್ಟ್ ಏಳರಲ್ಲಿ ಏಳು ಸೊನ್ನೆ, ಎರಡರಲ್ಲಿ ಒಂದರ ಒಂದು, ನೆಕ್ಸ್ಟ್ ಎರಡು ಉಳಿತ್ರಿ. ಇದು ಹದಿನೇಳು ಆರಲೆ ನೂರ ಎರಡು. ಓಕೆ, ನೂರ ಎರಡರಲ್ಲಿ ನೂರ ಎರಡು ಹೋದ್ರೆ ಸೊನ್ನೆ ಉಳಿತು ಸ್ನೇಹಿತರೆ. ಓಕೆ, ಎಷ್ಟು ಬಂತ್ರಿ ಇದು? ಹದಿನಾರು. ಹದಿನೇಳು ಒಂದಲೇ ಹದಿನೇಳು ಹದಿನಾರಲೆ. ಓಕೆ, ಇವಾಗ ನೋಡಿರಿ ಏನು ಉಳಿತ್ರಿ ಮೇಲ್ಗಡೆ? ಮೇಲ್ಗಡೆ ಏನು ಉಳಿತು ನೋಡಿ ಸ್ನೇಹಿತರೆ, ಇಲ್ಲಿ ನೂರ ಹತ್ತು ಮತ್ತು ಹದಿನಾರು ಉಳಿತ್ರಿ. ಓಕೆ, ಇವೆರಡನ್ನು ಇಂಟು ಮಾಡಿದಾಗ ಎಷ್ಟಾಗತ್ತೆ ರೀ? ಈಗ ನೂರ ಹತ್ತು ಇಂಟು ಹದಿನಾರು ಮಾಡಿದಾಗ ಹದಿನಾರು ಒಂದು ಹದಿನಾರು ಜೀರೋಲಿ ಜೀರೋ ರೀ, ಹದಿನಾರು ಒಂದಲೇ ಹದಿನಾರು ಕೈಲ ಒಂದು, ಹದಿನಾರು ಒಂದಲೇ ಹದಿನಾರು ಪ್ಲಸ್ ಒಂದು ಹದಿನೇಳು, ಒಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಅಷ್ಟೇ ಒಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ. ಓಕೆ, ಅವನಿಗೆ ಹತ್ತು ಪರ್ಸೆಂಟ್ ಲಾಭ ಬೇಕಾಗಿತ್ತು ಅಂದ್ರೆ ಒಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬೆಲೆಗೆ ಮಾರಾಟ ಮಾಡ್ಬೇಕು ಸ್ನೇಹಿತರೆ ಅವನು. ಓಕೆ, ಸರಿಯಾದ ಆನ್ಸರ್ ಯಾವ್ದು ರೀ? ನಾಲ್ಕನೇದು ಆಗತ್ತೆ ರೀ. Okay, option four correct answer ಸ್ನೇಹಿತರೆ, ಒಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಮೂರನೇ ಕ್ವಶನ್ ನೋಡೋಣ ಅಂತ. ಈಗ ಇಲ್ಲಿ ನೋಡ್ರಿ, ಮೂರನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಒಂದು ವೇಳೆ ನಾಲ್ಕು ಅನುಪಾತ ಮೂರು ಅನುಪಾತದಲ್ಲಿ ಹಿತ್ತಾಳೆ ಮತ್ತು ತಾಮ್ರವನ್ನು ಹೊಂದಿರುವ ಮಿಶ್ರ ಲೋಹವನ್ನು ತಯಾರಿಸಲು ತಾಮ್ರದೊಂದಿಗೆ ನೂರ ನಲವತ್ತು ಗ್ರಾಂ ಹಿತ್ತಾಳೆಯನ್ನು ಬೆರೆಸಿದರೆ ಆ ಮಿಶ್ರ ಲೋಹವನ್ನು ತಯಾರಿಸಲು ಬೇಕಾಗುವ ತಾಮ್ರದ ಪ್ರಮಾಣ ಎಷ್ಟು ಅಂತ ಕೇಳಿದಾನೆ. ಓಕೆ, ಎಷ್ಟು ಕೊಟ್ಟಾರ? ಹಿತ್ತಾಳೆ ಹಿತ್ತಾಳೆ ಮತ್ತು ತಾಮ್ರ ಅದರ ಅನುಪಾತ ಎಷ್ಟು ಕೊಟ್ಟಾನ್ರೆ? ನಾಲ್ಕು ಅನುಪಾತ ಮೂರು ಕೊಟ್ಟಿದ್ದಾನೆ. ಓಕೆ, ಹಿತ್ತಾಳೆ ಮತ್ತು ತಾಮ್ರದ ಅನುಪಾತ ಎಷ್ಟು ಕೊಟ್ಟಾರೆ? ನಾಲ್ಕು ನಾಲ್ಕು ಅನುಪಾತ ಮೂರು ಕೊಟ್ಟಿದ್ದಾನೆ. ಓಕೆ, ನೂರ ನಲವತ್ತು ಗ್ರಾಮ್ ಹಿತ್ತಾಳೆಯನ್ನು ಬೆರೆಸಿದರೆ ಹಿತ್ತಾಳೆ ಎಷ್ಟು ಅಂದನ್ರಿ ಅವ? ನೂರ ನಲವತ್ತು ಗ್ರಾಮ್ ಅಂತಂದಾನೆ. ಓಕೆ, ಇದು ಹಿತ್ತಾಳೆ. ಓಕೆ, ನೂರ ನಲವತ್ತು ಗ್ರಾಮ್ ಅಂತಂದಾನೆ. ಓಕೆ, ಹಾಗಿದ್ರೆ ಎಷ್ಟಂದನ್ರಿ ಅವ? ನೆಕ್ಸ್ಟ್ ಮಿಶ್ರ ಲೋಹವನ್ನು ತಯಾರಿಸಲು ಬೇಕಾಗುವ ತಾಮ್ರದ ಪ್ರಮಾಣ ಎಷ್ಟು ಅಂದಾನೆ. ಓಕೆ, ತಾಮ್ರದ ಪ್ರಮಾಣ ಎಷ್ಟು, ಇದರ ಪ್ರಮಾಣ ಎಷ್ಟು ಅಂತ ಕೇಳ್ತಾನೆ. ಓಕೆ, ಇದರ ತಾಮ್ರದ ಪ್ರಮಾಣ ಎಷ್ಟು ಆಗ್ತಂತ ಕೇಳಿದಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ನಾಲ್ಕು ಎಷ್ಟಲೇ ನಾಲ್ಕು ಅಂದ್ರೆ ನೂರ ನಲ್ವತ್ತು ಕೊಟ್ಟಿದ್ದಾನೆ ಅಂತಂದ್ರೆ ನೆಕ್ಸ್ಟ್ ಮೂರು ತಾಮ್ರದ ಬೆಲೆನ ಕಂಡುಹಿಡಿಬೇಕು ನಾವು. ಓಕೆ, ಹಿತ್ತಾಳೆ ಎಷ್ಟು ಅದ ರೀ? ನಾಲ್ಕು ಅದ ರೀ. ಓಕೆ, ಹಿತ್ತಾಳೆ ನಾಲ್ಕು ಅಂದ್ರೆ ನೂರ ನಲ್ವತ್ತು ಕೊಟ್ಟಿದ್ದಾನೆ ರೀ ಇಲ್ಲಿ. ಹಾಗಿದ್ರೆ ತಾಮ್ರದ ಎಷ್ಟು ಕೊಟ್ಟಾನ ರೀ? ಮೂರು ಕೊಟ್ಟಾನ ರೀ. ಅನುಪಾತ ಮೂರು ಕೊಟ್ಟಿದ್ದಾನೆ ರೀ. ಅಂದ್ರೆ ಮೂರರ ಬೆಲೆ ಎಷ್ಟು ಅದನ್ನು ಕಂಡುಹಿಡಿಬೇಕು ನಾವು. ಓಕೆ, ಮೂರು ಗುಂಡ್ಲೆ ನೂರ ನಲ್ವತ್ತು ಅಪಾನ್ ನಾಲ್ಕು. ಓಕೆ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೆ ಹನ್ನೆರಡು ಸ್ನೇಹಿತರೆ. ನೆಕ್ಸ್ಟ್ ಎರಡು ಉಳಿತ್ರಿ ಇಪ್ಪತ್ತೈದು, ನಾಲ್ಕೈದಲೆ ಇಪ್ಪತ್ತು. ಓಕೆ, ಎಷ್ಟು ಉಳಿತು ಸ್ನೇಹಿತರೆ ಈಗ ಮೇಲ್ಗಡೆ? ಮೂರು ಮತ್ತು ಮೂವತ್ತೈದು ಉಳಿತ್ರಿ. ಓಕೆ, ಮೂವತ್ತೈದು ಮೂರಲೆ ಎಷ್ಟು ಆಗಿದ್ರೆ ಮೂವತ್ತೈದು ಮೂರಲೆ ನೂರ ಐದು ಗ್ರಾಮ್ ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ನೂರ ಐದು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಸರಿಯಾದ answer option one correct answer. Okay, ಸರಿಯಾದ ಆನ್ಸರ್ ಒಂದನೇದಾಗುತ್ತೆ ರೀ. ಓಕೆ, ನೂರ ಐದು ಗ್ರಾಮ್. ಓಕೆ, ಸರಿಯಾದ ಆನ್ಸರ್ ಎಷ್ಟು? ನೂರ ಐದು ಗ್ರಾಮ್, ನೂರ ಐದು ಗ್ರಾಮ್. ಇದೇನ್ರಿ ಇದು? ಹಿತ್ತಾಳೆ. ತಾಮ್ರದ ಪ್ರಮಾಣ. ಓಕೆ, ತಾಮ್ರದ ಕೇಳಿದಂದ್ರೆ ಇದು ತಾಮ್ರದ ಪ್ರಮಾಣ. ಓಕೆ, ತಾಮ್ರದ ಪ್ರಮಾಣ ಎಷ್ಟಂದ್ರೆ ನೂರ ಐದು gram. Okay okay next question ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ದುಲೀಪ್ ರಾಯ್ ಅವರು ಅಮರ್ಜಿತ್ನಿಂದ ವಾರ್ಷಿಕ ಒಂಬತ್ತು ಪರ್ಸೆಂಟ್ ಸರಳ ಬಡ್ಡಿ ದರದಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಗಳನ್ನು ಸಾಲವಾಗಿ ಪಡೆದರು. ಹಾಗಾದರೆ ಮೂರು ವರ್ಷಗಳ ನಂತರ ಅವರು ಹಿಂದಿರುಗಿಸಬೇಕಾದ ಮೊತ್ತ ಎಷ್ಟು ಅಂತ ಕೇಳ್ತಾನೆ. ಟೋಟಲ್ ಮೊತ್ತ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ ನಾನು. ಓಕೆ, ಇಲ್ಲಿ ನೋಡ್ರಿ ಟೋಟಲ್ ಎಷ್ಟು ಅದ್ರಿ, ಅಮೌಂಟ್ ಎಷ್ಟು ಅದ್ರಿ? ಇಪ್ಪತ್ನಾಲ್ಕು ಸಾವಿರ ಅದ್ರಿ. ಎಷ್ಟು ಅಂದ್ರೆ ಒಂಬತ್ತು ವರ್ಷ ಒಂಬತ್ತರ ಪರ್ಸೆಂಟೇಜ್ ಬಡ್ಡಿ ದರದಲ್ಲಿ ಅನ್ನನ್ರಿ. ನೆಕ್ಸ್ಟ್ ಏನು ಕೇಳ್ತಾನೆ, ಮೂರು ವರ್ಷಗಳ ನಂತರ, ಮೂರು ವರ್ಷಗಳ ನಂತರ. ಓಕೆ, ಮೂರು ವರ್ಷ. ಓಕೆ, ಫಸ್ಟ್ ಬಡ್ಡಿ ಕಂಡು ಹಿಡಿಬೇಕು. ಓಕೆ, ಫಸ್ಟ್ ಸರಳ ಬಡ್ಡಿ ಕಂಡು ಹಿಡ್ಕೊಂಬೇಲೆ ಅದ್ರ ಮೊತ್ತವನ್ನು ಕಂಡು ಹಿಡಿಬೇಕು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ ಈ ಎರಡು ಸೊನ್ನೆ ತೆಗೆದು ಬಿಡ್ರಿ ಫಸ್ಟಿಗೆ. ಪರ್ಸೆಂಟೇಜ್ ನೋಡ್ರಿ, ಈ ಪರ್ಸೆಂಟೇಜನ್ನು ತೆಗೆದ್ರೆ ಈ ಎರಡು ಸೊನ್ನೆನ ಹೋಗ್ತಾವೆ ಸ್ನೇಹಿತರೆ. ಓಕೆ, ಈ ಎರಡು ಸೊನ್ನೆನ ಕ್ಯಾನ್ಸಲ್ ಮಾಡೋದು ಎಷ್ಟು ಉಳಿತ್ರಿ ಈಗ? ಇಪ್ಪತ್ನಾಲ್ಕು ಎರಡುನೂರ ನಲ್ವತ್ತು ಇಂಟು ಒಂಬತ್ತು ಇಂಟು ಮೂರನ್ನು ಇಂಟು ಮಾಡ್ಬೇಕು. ಓಕೆ, ಇವು ಮೂರನ್ನು ಇಂಟು ಮಾಡ್ಬೇಕು ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ ಇಪ್ಪತ್ನಾಲ್ಕು ಒಂಬತ್ತಲೆ ಎರಡು ನೂರ ಎರಡು ನೂರ ಹದಿನಾರು ಒಂದು ಸೊನ್ನೆ ಸ್ನೇಹಿತರೆ. ನೆಕ್ಸ್ಟ್ ಮೂರು. ಓಕೆ, ಇಲ್ಲಿ ನೋಡ್ರಿ ಈಗ ಮೂರು ಜೀರೋಲೆ ಜೀರೋ, ಮೂರು ಆರಲೆ ಹದಿನೆಂಟು, ಕೈಲ ಒಂದರೆ ಮೂರೊಂದಲೇ ಮೂರು ಒಂದು ನಾಲ್ಕು ಆಗತ್ತೆ ರೀ. ನೆಕ್ಸ್ಟ್ ಮೂರು ಎರಡಲೆ ಆರು. ಟೋಟಲ್ ಬಡ್ಡಿ ಎಷ್ಟು ಬತ್ರಿ ಇದು? ಆರು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಬಡ್ಡಿ ಬಂತ್ರಿ. ಓಕೆ, ಅವ ಕೇಳಿದ ಏನು ಕೇಳಿದಂದ್ರೆ ಮೊತ್ತ ಕೇಳಿದಾನ್ರಿ. ಓಕೆ, ಮೊತ್ತ ಅಂತಂದ್ರೆ ಅಸಲು ಪ್ಲಸ್ ಬಡ್ಡಿ. ಅಸಲು ಎಷ್ಟು ಅದ್ರಿ ಇಲ್ಲಿ? ಅಸಲು ಇಪ್ಪತ್ನಾಲ್ಕು ಸಾವಿರ ಅದ್ರಿ. ಇಪ್ಪತ್ನಾಲ್ಕು ಸಾವಿರ ಪ್ಲಸ್ ಆರು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಬಡ್ಡಿ. ಓಕೆ, ಎಷ್ಟು ಎರಡು ಕೂಡಿಸ್ರೆ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ ಈಗ ಆರು ಸ ಆರು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ. ಓಕೆ, ಜೀರೋ ಜೀರೋ ಎಂಟು ನಾಲ್ಕು ಆರು ನಾಲ್ಕು ಹತ್ತು ಎರಡು ಒಂದು ಮೂರು ಎಷ್ಟಾಯ್ತು ರೀ ಅಮೌಂಟ? ಮೂವತ್ತು ಸಾವಿರದ ಮೂವತ್ತು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಮೊತ್ತ ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ ಇಪ್ಪತ್ತು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಮೊತ್ತ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ ಒನ್ ಸರಿಯಾದ ಆನ್ಸರ್. ಆಪ್ಷನ್ ಒನ್ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ, ಮೂವತ್ತು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಇಲ್ಲಿ ನೋಡ್ರಿ ಇಲ್ಲಿ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ, ಐದನೇ ಕ್ವಶನ್. ಈಗ ಸನ್ ಎಸ್ ಯು ಎನ್ ಎಂಬುದನ್ನು ಐದು ಐದು ನಾಲ್ಕು ಅಂದರೆ ಐವತ್ನಾಲ್ಕು ಎಂಬ ಸಂಕೇತದಿಂದ ಗುರುತಿಸಬಹುದಾದರೆ moon M double O N ಎಂಬುದು ಹೇಗೆ ಸಂಕೇತಿಸಲ್ಪಡುತ್ತದೆ ಅಂತ ಕೇಳಿದಾನೆ. ಓಕೆ, ಎಸ್ ಯು ಎನ್ ಎಂಬುದು ಐವತ್ನಾಲ್ಕು ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿರಿ, ಎ ಬಿ ಸಿ ಡಿನಲ್ಲಿ ಎಸ್ ಅನ್ನೋದು ಹತ್ತೊಂಬತ್ತನೇ ಅಕ್ಷರ ಆಗುತ್ತೆ ರೀ, ಯು ಅನ್ನೋದು ಎಷ್ಟು ಟಿ ಟಿ ಇಪ್ಪತ್ತು, ಯು ಅನ್ನೋದು ಇಪ್ಪತ್ತೊಂದನೇ ಅಕ್ಷರ ರೀ. ನೆಕ್ಸ್ಟ್ ಎನ್ ಅನ್ನೋದು ಹದಿನಾಲ್ಕನೇ ಅಕ್ಷರ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಈಗ ಅಷ್ಟನ್ನು ಪ್ಲಸ್ ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ, ಹತ್ತೊಂಬತ್ತು ಪ್ಲಸ್ ಇಪ್ಪತ್ತೊಂದು ಪ್ಲಸ್ ಹದಿನಾಲ್ಕು, ಒಂಬತ್ತು ಒಂದು ಹತ್ತು ನಾಲ್ಕು ಹದಿನಾಲ್ಕು ಆಗುತ್ತೆ ರೀ. ನೆಕ್ಸ್ಟ್ ಎರಡು ಒಂದು ಮೂರು ಎರಡು ಐದು ಐವತ್ನಾಲ್ಕು ಆಗುತ್ತೆ ಸ್ನೇಹಿತರೆ. ಓಕೆ, ಐವತ್ನಾಲ್ಕು ಆಗುತ್ತೆ, ನಾನು ಐವತ್ನಾಲ್ಕು ಕೊಟ್ಟಿದ್ದಾನೆ ರೀ ಇಲ್ಲಿ. ಓಕೆ, ನಾವು ಏನು ಕೊಟ್ಟಾನ, ಅವೇನು ಕೇಳಿದಾನೆ question, M double O N ಇದ್ದಿದ್ದಾನೆ ಏನಾಗುತ್ತೆ ಅಂತ ಕೇಳಿದಾನೆ ಅಂತಂದರೆ ಎಮ್ ಅನ್ನೋದು ಹದಿಮೂರನೇ ಅಕ್ಷರ ರೀ, ಪ್ಲಸ್ ಓ ಅಂದ್ರೆ ಹದಿನೈದನೇ ಅಕ್ಷರ ರೀ, ನೆಕ್ಸ್ಟ್ ಓ ಅನ್ನೋದು ಮತ್ತೆ ಹದಿನೈದನೇ ಅಕ್ಷರ ಆಗುತ್ತೆ ರೀ, ನೆಕ್ಸ್ಟ್ ಪ್ಲಸ್ ಎನ್ ಅನ್ನೋದು ಹದಿನಾಲ್ಕನೇ ಅಕ್ಷರ ಆಗುತ್ತೆ ಸ್ನೇಹಿತರೆ. ಓಕೆ, ಇವಷ್ಟನ್ನು ಕೂಡಿಸಿದಾಗ ಎಷ್ಟಾಗುತ್ತೆ ನೋಡ್ರಿ, ಇದು ಹದಿಮೂರು ಹದಿನೈದು ಹದಿನೈದು ಹದಿನಾಲ್ಕು, ಐದು ಮೂರು ಎಂಟು, ಎಂಟು ಒಂದು ಐದು ಹದಿಮೂರು, ಹದಿಮೂರು ನಾಲ್ಕು ಹದಿನೇಳು ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಒಂದು ಎರಡು ಮೂರು ನಾಲ್ಕು ಐದು ಎಷ್ಟಾಯ್ತು ರೀ ಟೋಟಲ್ಲ ಐವತ್ತೇಳು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ, ಐವತ್ತೇಳು ಆಗುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಒನ್ ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ, ಇದು ಐವತ್ತ ಏಳು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, ಒಬ್ಬ ಪುರುಷ ಮತ್ತು ಒಬ್ಬ ಮಹಿಳೆ ಕ್ರಮವಾಗಿ ಎಂಟು ಮತ್ತು ಹನ್ನೆರಡು ದಿನಗಳಲ್ಲಿ ಕೆಲಸವನ್ನು ಪೂರ್ಣಗೊಳಿಸಬಲ್ಲರು. ಅದೇ ಕೆಲಸವನ್ನು ಎರಡು ಪುರುಷರು ಮತ್ತು ಮೂರು ಮಹಿಳೆಯರು ಪೂರ್ಣಗೊಳಿಸಲು ಎಷ್ಟು ದಿನ ಬೇಕಾಗುತ್ತೆ ಅಂತ ಕೇಳಿದಾರೆ. ಓಕೆ, ಇಲ್ಲಿ ನೋಡ್ರಿ, ಪುರುಷ ಮತ್ತು ಮಹಿಳೆ ಕೊಟ್ಟಾನ್ರಿ, ಎಂಟು ಪುರುಷರು ಎಂಟು ಪುರುಷ ಅಲ್ರಿ, ಒಬ್ಬ ಪುರುಷ ಒಬ್ಬ ಮಹಿಳೆ ಕ್ರಮವಾಗಿ ಎಂಟು ದಿ ಎಂಟು ಮತ್ತು ಹನ್ನೆರಡು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ. ಎಂಟು ಮತ್ತು ಹನ್ನೆರಡು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ. ಅದೇ ಕೆಲಸ ಪೂರ್ಣಗೊಳ್ಳಲು ಅದೇ ಕೆಲಸವನ್ನು ಎರಡು ಪುರುಷರು ಮೂರು ಮಹಿಳೆಯರು ಮೂರು ಮಹಿಳೆಯರು ಅದೇ ಕೆಲಸವನ್ನು ಪೂರ್ಣಗೊಳಿಸಲು ಎಷ್ಟು ದಿನ ಬೇಕಾಗುತ್ತೆ ಅಂತ ಕೇಳಿದಾರೆ. ಓಕೆ, ಇಲ್ಲಿ ನೋಡಿ, ಇದನ್ನು ಒಂದು ಟ್ರಿಕ್ ಹೇಳ್ಕೊಡ್ತೀನಿ ಅಂತಂದರೆ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ. ಓಕೆ, ಎಂಟು ಮೂರಲೇ ಫಸ್ಟ್ ಮೇಲಿನ ಎಂಟು ಇಂಟು ಹನ್ನೆರಡನ್ನ ಮೇಲ್ಗಡೆ ಅದು ಮೇಲ್ಗಡೆ ಗುಣಾಕಾರ ಬರ್ಕೋಬೇಕು. ನೆಕ್ಸ್ಟ್ ಎಂಟು ಮೂರಲೇ ಇಪ್ಪತ್ತ್ನಾಲ್ಕು ಪ್ಲಸ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ಇಪ್ಪತ್ನಾಲ್ಕು ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿರಿ, ಹನ್ನೆರಡು ಎಂಟ್ಲೆ ತೊಂಬತ್ತು ಅಷ್ಟೇ ರೀ, ಕಡ್ತಾ ಹೊಡ್ಲಿಕ್ಕೆ ಈಸಿ ಆಗುತ್ತೆ. ಎಂಟು ಇಂಟು ಹನ್ನೆರಡು ಪ್ಲಸ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನಲ್ವತ್ತೆಂಟು ಆಗುತ್ತೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ನೋಡಿರಿ, ಎಂಟು ಒಂದಲೇ ಎಂಟು, ಎಂಟು ಆರಲೆ ನಲ್ವತ್ತೆಂಟು. ಓಕೆ, ನೆಕ್ಸ್ಟ್ ಆರು ಒಂದಲೇ ಆರು, ಆರು ಎರಡಲೇ ಹನ್ನೆರಡು, ಎಷ್ಟಾಗುತ್ತೆ ರೀ ಇದು? ಎರಡು ಒಂದಲೇ ಎರಡು. ಎಷ್ಟು ದಿನ ಬೇಕಾಗುತ್ತದೆ ಅಂತ ಅನ್ಸಂದ್ರೆ ಎಷ್ಟು ದಿನ ಅಂತಂದರೆ ಎರಡು ದಿನ ಬೇಕಾಗುತ್ತದೆ. ಸರಿಯಾದ ಆನ್ಸರ್ ಅಂದ್ರೆ ಆಪ್ಷನ್ ಫೋರ್ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವುದ್ರಿ? Option four.
ಓಕೆ, ಎರಡು ದಿನ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ. ಈಗ ಇಲ್ಲಿ ನೋಡ್ರಿ, ಏಳನೇ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಸುಖದೇವ್ ಮತ್ತು ಬಲದೇವ್ ಅವರ ಅಜ್ಜ ಇಪ್ಪತ್ತು ಅನುಪಾತ ಇಪ್ಪತ್ತ್ಮೂರು ಅನುಪಾತದಲ್ಲಿ ರೂಪಾಯಿ ಒಂದು ಎರಡು ಸಾವಿರದ ಒಂದುನೂರ ಐವತ್ತು ಮೊತ್ತವನ್ನು ಅವರಿಬ್ಬರ ನಡುವೆ ಹಂಚಿದ್ದಾರೆ. ಇಬ್ಬರೂ ತಮ್ಮ ಪಾಲುಗಳಿಂದ ನೂರು ರೂಪಾಯಿ ದಾನ ಮಾಡಿದರೆ ಅವರಿಬ್ಬರ ಬಳಿ ಕ್ರಮವಾಗಿ ಉಳಿದಿರುವ ಹಣದ ಹೊಸ ಅನುಪಾತ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಬಲದೇವ್ ಮತ್ತು ಅವರ ಅಜ್ಜ, ಬಲದೇವ್ ಮತ್ತು ಸುಖದೇವ್ ಅವರ ಅಜ್ಜ, ಸುಖದೇವ್ ಅನುಪಾತ ಬಲದೇವ್ ಅವರ ಅನುಪಾತ ಎಷ್ಟಾದ್ರೆ ಇಪ್ಪತ್ತು ಅನುಪಾತ ಇಪ್ಪತ್ತ್ಮೂರು ಆದರೆ ಅನುಪಾತದಲ್ಲಿ ಎರಡು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಅವರಿಬ್ಬರ ನಡುವೆ ಹಂಚ್ತಾನೆ ರೀ. ಓಕೆ, ಎಷ್ಟು ಹಂಚ್ತಾನೆ ಅಂತ ಗೊತ್ತಿಲ್ಲ, ಅವ್ರ ಅನುಪಾತ ಕೊಟ್ಟಿದ್ದಾನೆ ರೀ. ಓಕೆ, ಅನುಪಾತ ಕೊಟ್ಟಿದ್ದಾನೆ ಅಂತಂದರೆ ಇಪ್ಪತ್ತು ಪ್ಲಸ್ ಇಪ್ಪತ್ತ್ಮೂರು ಎಷ್ಟಾದ್ರೆ ನಲ್ವತ್ತ್ಮೂರು ಆಗುತ್ತೆ ರೀ. ನಲ್ವತ್ತ್ಮೂರು ಅಂದರೆ ಅವ ಎಷ್ಟು ಕೊಟ್ಟಾನ ರೀ ಅವ? ಎರಡು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಅಂತ ಕೊಟ್ಟಿದ್ದಾನೆ. ಓಕೆ, ಅಂದ್ರೆ ನಲ್ ಇಬ್ಬರು ಕೂಡಿಸಿ ಎರಡು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಕೊಟ್ಟಾನ ರೀ. ಇಬ್ಬರು ಕೂಡಿದ್ರೆ ಅನುಪಾತ ಎಷ್ಟಾದ್ರೆ ಇಪ್ಪತ್ತು ಅನುಪಾತ ಇಪ್ಪತ್ತ್ಮೂರು ಅಂತ ಕೊಟ್ಟಿದ್ದಾನೆ ರೀ. ಓಕೆ, ನಲ್ವತ್ತ್ಮೂರನ್ನು ಭಾಗಾಕಾರ ಮಾಡಿದ್ರೆ ಎಷ್ಟಾಗತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ಎರಡು ಸಾವಿರದ ಒಂದುನೂರ ಐವತ್ತು ಅಪ್ಪ ನಲ್ವತ್ತ್ಮೂರು ಅಂದ್ರೆ ನಲ್ವತ್ತ್ಮೂರು ಒಂದಲೇ ನಲ್ವತ್ತ್ಮೂರು ಐದಲೇ ಎರಡು ನೂರ ಹದಿನೈದು ರೀ. ನೆಕ್ಸ್ಟ್ ಮುಂದೊಂದು ಸೊನ್ನೆ ಐದು ಸ್ನೇಹಿತರೆ, ಮುಂದೊಂದು ಸೊನ್ನೆ ಇಟ್ಬಿಡ್ರಿ. ಇಲ್ಲಿ ಎಷ್ಟಾಗತ್ತೆ ರೀ? ಒಂದು ಭಾಗ ಅಂದ್ರೆ ಐವತ್ತೈದು ರೀ. ಇಲ್ಲಿ ಅಂದ್ರೆ ಸುಖದೇವ್ಗೂ ಇಪ್ಪತ್ತು ಇಂಟು ಐವತ್ತು ಮಾಡಿರಿ. ನೆಕ್ಸ್ಟ್ ಬಲದೇವ್ಗೂ ಐವತ್ತರಲ್ಲೇ ಇಂಟು ಮಾಡ್ಬೇಕು ಈಗ. ಓಕೆ, ಎಷ್ಟಾಗತ್ತೆ ನೋಡಿ ಸ್ನೇಹಿತರೆ. ಈಗ ಐವತ್ತು ಮತ್ತು ಇಪ್ಪತ್ತಂದ್ರೆ ಒಂದು ಸಾವಿರ ಆಗುತ್ತೆ ರೀ ಇದು. ನೆಕ್ಸ್ಟ್ ಅನುಪಾತ ಅನುಪಾತ ಇಟ್ಬಿಟ್ರಿ ಇಟ್ಟೆ. ನೆಕ್ಸ್ಟ್ ಇಪ್ಪತ್ತ್ಮೂರು ಅನುಪಾತ ಐವತ್ತು ಅಂದ್ರೆ ಇಪ್ಪತ್ತ್ಮೂರು ಐದಲೇ ನೂರ ಹದಿನೈದು ಆಗುತ್ತೆ ರೀ. ನೆಕ್ಸ್ಟ್ ಮುಂದೊಂದು ಸೊನ್ನೆ. ಓಕೆ, ನೆಕ್ಸ್ಟ್ ಏನಂದನ್ರಿ ಅವ, ಅವರಿಬ್ಬ ಇಬ್ಬರು ತಮ್ಮ ಪಾಲುಗಳಿಂದ ನೂರು ರೂಪಾಯಿ ದಾನ ಮಾಡಿದರೆ ಅಂದನ್ರಿ. ಓಕೆ, ನೂರು ರೂಪಾಯಿ ದಾನ ಮಾಡಿದ್ರೆ ಎಷ್ಟಾಗತ್ತೆ ರೀ? ಮೈನಸ್ ನೂರು ರೂಪಾಯಿ ಮೈನಸ್ ಮಾಡಿದ್ರೆ ಮೈನಸ್ ನೂರು ರೂಪಾಯಿ ಇವರಲ್ಲಿ ಮೈನಸ್ ಮಾಡಿದ್ರೆ ಎಷ್ಟಾಗತ್ತೆ ರೀ? ಇದು ಒಂಬತ್ತು ನೂರು ರೂಪಾಯಿ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದನ್ನು ಒಂದು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ ರೀ. ಓಕೆ, ಒಂದು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಏನಂದ್ರೆ ಅವರಿಬ್ಬರ ಬಳಿ ಕ್ರಮವಾಗಿ ಉಳಿದಿರುವ ಹಣದ ಹೊಸ ಅನುಪಾತ ಯಾವುದು ಅಂತ ಕೇಳಿದ್ರೆ, ಹೊಸ ಅನುಪಾತ ಅಂದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ. ಈಗ ನೆಕ್ಸ್ಟ್ ನೋಡ್ರಿ, ಈಗ ಐದು ಹದಿನೆಂಟಲೇ ತೊಂಬತ್ತಾಗತ್ತೆ ರೀ. ನೆಕ್ಸ್ಟ್ ಐದು ಎರಡಲೇ ಹತ್ತು, ಐದು ಒಂದಲೇ ಐದು. ನೆಕ್ಸ್ಟ್ ರೀ ಮೂರು ಆರಲೇ ಹದಿನೆಂಟು, ಮೂರು ಏಳೇ ಇಪ್ಪತ್ತೊಂದು. ಎಷ್ಟು ಬರ್ತದೆ ಹೊಸ ಅನುಪಾತ? ಆರು ಅನುಪಾತ ಏಳು ಬರ್ತದೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಆರು ಅನುಪಾತ ಏಳು. ಓಕೆ, ಆಪ್ಷನ್ ಆಪ್ಷನ್ ತ್ರೀ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಆಪ್ಷನ್ ತ್ರೀ ಆರು ಅನುಪಾತ ಏಳು. ಓಕೆ, ಸರಿಯಾದ ಆನ್ಸರ್ ಯಾವುದು ಸ್ನೇಹಿತರೆ? ಆರು ಅನುಪಾತ ಏಳು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ.
ಎಂಟನೇ ಕ್ವಶನ್ ಸ್ನೇಹಿತರೆ, ಇದು ಅವಿಭಕ್ತ ಕುಟುಂಬವೊಂದರ ಒಂಬತ್ತು ಮಕ್ಕಳ ವಯಸ್ಸಿನ ಮಾಧ್ಯ. ಮಾಧ್ಯ ಅಂದ್ರೆ ಏನು ಸ್ನೇಹಿತರೆ? ಮಾಧ್ಯ ಅಂದ್ರೆ ಸರಾಸರಿ ಅನ್ನಂಗೆ ಸ್ನೇಹಿತರೆ. ಓಕೆ, ಮಾಧ್ಯ ಅಂದ್ರೆ ಏನು? ಸರಾಸರಿ. ಓಕೆ, ಒಂಬತ್ತು ಮಕ್ ಮಕ್ಕಳ ವಯಸ್ಸಿನ ಮಾಧ್ಯ ಅಂದ್ರೆ ಒಂದೇ, ಸರಾಸರಿ ಅಂದ್ರೆ ಒಂದೇ. ಒಂಬತ್ತು ಮಕ್ಕಳ ವಯಸ್ಸಿನ ಮಾಧ್ಯ ಹದಿನಾಲ್ಕು ವರ್ಷಗಳಾಗಿವೆ. ಅವರ ಅಜ್ಜ ಮತ್ತು ಅಜ್ಜಿಯ ವಯಸ್ಸು ಕ್ರಮವಾಗಿ ಎಪ್ಪತ್ತೊಂದು ವರ್ಷ ಮತ್ತು ಅರವತ್ತೇಳು ವರ್ಷಗಳು. ಹಾಗಾದರೆ ಮಕ್ಕಳು ಮತ್ತು ಅಜ್ಜ ಅಜ್ಜಿಯರ ವಯಸ್ಸಿನ ಮಾಧ್ಯವನ್ನು ಕಂಡುಹಿಡಿಯಿರಿ ಅಂತ ನಾನು. ಓಕೆ, ಮಾಧ್ಯ ಅಂದ್ರೆ ಒಂದೇ, ಸರಾಸರಿ ಅಂದರೂ ಒಂದೇ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಒಂದು ಕುಟುಂಬದಲ್ಲಿ ಒಂಬತ್ತು ಮಕ್ಕಳು ಇರ್ತಾರೆ. ಓಕೆ, ಒಂಬತ್ತು ಮಕ್ಕಳ ಒಂಬತ್ತು ಮಕ್ಕಳ ಸರಾಸರಿ ಎಷ್ಟು ಅಂದನ್ರಿ? ಹದಿನಾಲ್ಕು ಅಂದನ್ರಿ. ಓಕೆ, ಹದಿನಾಲ್ಕು ಒಂಬತ್ತಲೇ ಎಷ್ಟು ರೀ? ನೂರ ಇಪ್ಪತ್ತಾರು ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಅಜ್ಜ ಮತ್ತು ಅಜ್ಜಿ, ಅಜ್ಜ ಮತ್ತು ಅಜ್ಜ ಅಜ್ಜ ಮತ್ತು ಅಜ್ಜಿ ಅಂದರೆ ಇಬ್ಬರು ಬಂದು ಸೇರ್ತಾರೆ ಸ್ನೇಹಿತರೆ. ಅವರ ಅನು ಅವರ ವಯಸ್ಸು ಎಷ್ಟು ಕೊಟ್ಟನ್ರಿ? ಎಪ್ಪತ್ತೊಂದು ಪ್ಲಸ್ ಎಪ್ಪತ್ತೊಂದು ಮಾಡ್ಬೇಕ್ರಿ. ನೆಕ್ಸ್ಟ್ ಪ್ಲಸ್ ಅರವತ್ತೇಳು ಮಾಡ್ಬೇಕ್ರಿ. ಓಕೆ, ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ ಇದು ನೂರ ಇಪ್ಪತ್ತಾರು ಪ್ಲಸ್ ಎಪ್ಪತ್ತೊಂದು ಪ್ಲಸ್ ಅರವತ್ತೇಳು, ಏಳು ಏಳು ಹದಿನಾಲ್ಕು ಆಗುತ್ತೆ ರೀ. ನೆಕ್ಸ್ಟ್ ಏಳು ಎರಡು ಒಂಬತ್ತು ಒಂದು ಹತ್ತು ಹದಿನಾರು ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಒಂದು ಒಂದು ಎರಡು, ಎರಡು ನೂರ ಅರವತ್ನಾಲ್ಕು ಐತ್ರಿ ಇದು, ಎರಡು ನೂರ ಅರವತ್ನಾಲ್ಕು ಐತೆ ಸ್ನೇಹಿತರೆ. ನೆಕ್ಸ್ಟ್ ಏನು ರೀ ಅವ? ಹಾಗಾದರೆ ಮಕ್ಕಳು ಅಜ್ಜ ಅಜ್ಜಿಯರ ವಯಸ್ಸಿನ ಮಾಧ್ಯಮವನ್ನು ಕಂಡುಹಿಡಿಯಿರಿ. ಓಕೆ, ಇಲ್ಲಿ ನೋಡ್ರಿ, ಇದು ಮಕ್ಕಳ ಅನುಪಾ ಮಕ್ಕಳ ಸರಾಸರಿ ಕೊಟ್ಟಿದ್ದಾನೆ ರೀ. ಓಕೆ, ಅಜ್ಜ ಅಜ್ಜಿ ಅಜ್ಜ ಅಜ್ಜಿ ಇಬ್ಬರು ಸೇರ್ತಾರೆ ಸ್ನೇಹಿತರೆ. ಇಲ್ಲಿ ಇಲ್ಲಿ ಅಜ್ಜ ಅಜ್ಜಿ ಸೇರ್ತಾರೆ. ಅಜ್ಜ ಅಜ್ಜಿ ಸೇರಿದ ಮೇಲೆ ಎಷ್ಟಾಗುತ್ತೆ ರೀ? ಪ್ಲಸ್ ಎರಡು ಸೇರ್ತಾರೆ. ಇಲ್ಲಿ ಪ್ಲಸ್ ಎರಡು ಸೇರಿದಾಗ ಎಷ್ಟಾಗುತ್ತೆ ಸ್ನೇಹಿತರೆ? ಹನ್ನೊಂದು ಜನ ಆದ್ರಿ. ಓಕೆ, ಹನ್ನೊಂದು ಜನರ ಸರಾಸರಿ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡಿ, ಹನ್ನೊಂದು ಎ ಟೋಟಲ್ ಎಷ್ಟು ಬಂದಾರೆ ನಮ್ಮದು? ಎರಡು ನೂರ ಅರವತ್ನಾಲ್ಕು ಬಂದಾರೆ. ಎರಡು ನೂರ ಅರವತ್ತು ಎರಡು ನೂರ ಅರವತ್ನಾಲ್ಕು ಡಿವೈಡೆಡ್ ಬೈ ಹನ್ನೊಂದು ಮಾಡಿದಾಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ. ಇದು ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಎರಡಲೇ ಇಪ್ಪತ್ತೆರಡು ರೀ, ನಾಲ್ಕು ಉಳಿತು ಸ್ನೇಹಿತರೆ, ನಲವತ್ನಾಲ್ಕು ಆಯಿತು. ಹನ್ನೊಂದು ನಾಲ್ಕಲೇ ನಲವತ್ನಾಲ್ಕು, ಎಷ್ಟಾಯ್ತು ರೀ ಇದು? ಇಪ್ಪತ್ನಾಲ್ಕು ವರ್ಷಗಳು. ಸರಾಸರಿ ಎಷ್ಟಂದರೆ ಇಪ್ಪತ್ನಾಲ್ಕು ವರ್ಷಗಳಾಗುತ್ತೆ ಸ್ನೇಹಿತರೆ. ಓಕೆ, ಅವ್ರ ಮಾಧ್ಯ ಎಷ್ಟು ಅಂದ್ರೆ ಮಾಧ್ಯ ವಯಸ್ಸಿನ ಮಾಧ್ಯ ಎಷ್ಟಂದ್ರೆ ಇಪ್ಪತ್ನಾಲ್ಕು ವರ್ಷಗಳು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಇಪ್ಪತ್ನಾಲ್ಕು ವರ್ಷಗಳು. ಆಪ್ಷನ್ ಒನ್ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಇಲ್ಲಿ ನೋಡ್ರಿ, ಒಂಬತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಒಂದು ಸಂಖ್ಯೆಯ ಎಂಬತ್ತೆರಡು ಪರ್ಸೆಂಟ್ ಮತ್ತು ಎಪ್ಪತ್ತ್ಮೂರು ಪರ್ಸೆಂಟ್ ನಡುವಿನ ವ್ಯತ್ಯಾಸವು ಎಪ್ಪತ್ತೆರಡು ಆಗಿದೆ. ಹಾಗಾದರೆ ಆ ಸಂಖ್ಯೆಯ ನಲವತ್ತೆಂಟು ಪರ್ಸೆಂಟ್ ಎಷ್ಟು ಅಂತ ಕೇಳ್ತಾನೆ. ಓಕೆ, ಇಲ್ಲಿ ನೋಡ್ರಿ, ಒಂದು ಸಂಖ್ಯೆಯ ಎಂಬತ್ತೆರಡು ಪರ್ಸೆಂಟೇಜ್ ಎಂಬತ್ತೆರಡು ಪರ್ಸೆಂಟೇಜ್ ಮೈನಸ್ ಅಂದ್ರೆ ಅವರು ಇಬ್ಬರ ನಡುವಿನ ವ್ಯತ್ಯಾಸ ಅಂದನ್ರಿ. ಓಕೆ, ಮುಂದೆ ಎಪ್ಪತ್ತ್ಮೂರು ಪರ್ಸೆಂಟೇಜ್ ಪರ್ಸೆಂಟೇಜ್ ಅಂದರೆ ಹಂಡ್ರೆಡ್ ಆಗುತ್ತೆ. ನೆಕ್ಸ್ಟ್ is equal to ವ್ಯತ್ಯಾಸವು ಎಪ್ಪತ್ತೆರಡು ಆಗಿದೆ, ಎಪ್ಪತ್ತೆರಡು ಆಗಿದೆ ಅಂತ ಹೇಳಿದಾನೆ. ಓಕೆ, ನೆಕ್ಸ್ಟ್ ಏನು ಕೇಳ್ಯಾನ್ರಿ ಅವ? ಆ ಸಂಖ್ಯೆಯ ನಲವತ್ತೆಂಟು ಪರ್ಸೆಂಟೇಜ್ ನಲವತ್ತೆಂಟು ಪರ್ಸೆಂಟೇಜ್ ಅಂದರೆ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಮೂರು ತೊಲೆ ಪರ್ಸೆಂಟೇಜ್ ಕೇಳಿದಾನೆ ರೀ ಅವ. ಇದು ಈ ಈ ಹಂಡ್ರೆಡ್ ಈ ಹಂಡ್ರೆಡ್ ಕ್ಯಾನ್ಸಲ್ ಮಾಡಿಬಿಟ್ಟು ಸ್ನೇಹಿತರೆ, ಸುಮ್ಮನೆ ಗೊಂದಲ ಗೊಂದಲ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ನಾ ಎಂಬತ್ತೆರಡರಲ್ಲಿ ಎಪ್ಪತ್ತರ ಎಪ್ಪತ್ತ್ಮೂರು ಕಳೆದ್ರೆ ಅಷ್ಟು ರೀ, ಎಂಬತ್ತೆರಡರಲ್ಲಿ ಎಪ್ಪತ್ತ್ಮೂರು ಕಳೆದ್ರೆ ಒಂಬತ್ತಾಗತ್ತೆ ರೀ. ಒಂಬತ್ತರ ವ್ಯತ್ಯ ಇವೆರಡರ ವ್ಯತ್ಯಾಸ ಅಂದ್ರೆ ವ್ಯತ್ಯಾಸ ಮಾಡಿದ್ರೆ ಎಷ್ಟಾಗಿದೆ? ಎಪ್ಪತ್ತೆರಡು ಎಪ್ಪತ್ತೆರಡು ವ್ಯತ್ಯಾಸವು ಆಗುತ್ತದೆ ಅಂತಂದ್ರೆ. ನೆಕ್ಸ್ಟ್ ನಲವತ್ತೆಂಟು ಪರ್ಸೆಂಟ್ ಅಂದ್ರೆ ನಲವತ್ತೆಂಟನ್ನು ಅಷ್ಟೇ ತೊಗೊಳ್ರಿ, ಈಕ್ವಲ್ ಟು ಎಷ್ಟು? ಓಕೆ, ನಲವತ್ತೆಂಟು ಇಂಟು ಎಪ್ಪತ್ತೆರಡು ಅಪಾನ್ ಒಂಬತ್ತು, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆಂಟಲೇ ಎಪ್ಪತ್ತೆರಡು. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಎಂಟು ಮತ್ತು ನಲವತ್ತೆಂಟು ಉಳಿತ್ರಿ. ಇವೆರಡನ್ನು ಇಂಟು ಮಾಡಿದ್ರೆ ಎಷ್ಟು ಉಳಿತು ನೋಡ್ರಿ, ಇದು ಎಂಟು ಎಂಟಲೇ ಅರವತ್ನಾಲ್ಕು, ನೆಕ್ಸ್ಟ್ ಎಂಟು ನಾಲ್ಕಲೇ ಮೂವತ್ತೆರಡು, ಒಂದು ಆರು ಮೂವತ್ತ ಎಂಟು. ಎಷ್ಟು ಬರ್ತದೆ ಇದು? ಮುನ್ನೂರ ಎಂಬತ್ನಾಲ್ಕು. ಆ ಸಂಖ್ಯೆ ಎಷ್ಟು ಪರ್ಸೆಂಟೇಜ್ ಅಂದರೆ ನಲವತ್ತೆಂಟು ಪರ್ಸೆಂಟೇಜ್ ಅಂದರೆ ಎಷ್ಟು ಅಂದರೆ ಮುನ್ನೂರ ಎಂಬತ್ನಾಲ್ಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ answer, option two correct answer ಸ್ನೇಹಿತರೆ, ಇದು ಸರಿಯಾದ ಆನ್ಸರ್ ಎರಡನೇದು. ಓಕೆ, ಮೂರುನೂರ ಎಂಬತ್ನಾಲ್ಕು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ, ಈಗ ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ ಹತ್ತನೇ ಕ್ವಶನ್ ಸ್ನೇಹಿತರೆ, ಇದು university U N I V E R S I T Y ಪದದ ಅಕ್ಷರಗಳನ್ನು ವರ್ಣಮಾಲೆಯ ಕ್ರಮದಲ್ಲಿ ಜೋಡಿಸಿದರೆ ಯಾವ ಅಕ್ಷರವು ಎಡಭಾಗದ ಕೊನೆಯಿಂದ ಎಡಭಾಗದ ಕೊನೆಯಿಂದ ಏಳನೇ ಸ್ಥಾನದಲ್ಲಿರ್ತದೆ ಅಂತ ಕೇಳ್ರಿ. ಓಕೆ, ಅಂದರೆ ಡಿಕ್ಷನರಿ, ವರ್ಣಮಾಲೆ ಅಂದರೆ ಡಿಕ್ಷನರಿಯಲ್ಲಿ ಎ ಬಿ ಸಿ ಡಿ ಇರುತ್ತೆ ನೋಡ್ರಿ, ಹಿಂಗೆ ಎ ಬಿ ಸಿ ಡಿ ಈ ರೀತಿ ಅಕ್ಷರಗಳು ಬರೋ ಬರೆದಾಗ ಯಾವ ಅಕ್ಷರ ಎಡದಿಂದ ಈ ಕೊನೆಯಿಂದ ಏಳನೇ ಸ್ಥಾನದಲ್ಲಿರುತ್ತೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ U N I V E R S I T Y. Okay, first ಯಾವ ಅಕ್ಷರ ಬರುತ್ತೆ ನೋಡ್ರಿ ಇದರಲ್ಲಿ. ಫಸ್ಟಿಗೆ ಯಾವ್ದು ಬರುತ್ತೆ? ಎ ಬಿ ಸಿ ಡಿನಲ್ಲಿ, ಎ ಬಿ ಸಿ ಡಿನಲ್ಲಿ ಫಸ್ಟ್ ಇ ಅಕ್ಷರ ಬರುತ್ತೆ ರೀ. ಓಕೆ, ಇ ಅಕ್ಷರ ಅಂದರೆ ಇ ಅಕ್ಷರ ಬರೀ ಸ್ನೇಹಿತರೆ, ಇಲ್ಲಿ ಫಸ್ಟ್ ಇ ಬರ್ತೇವ್ರಿ ಈಗ. ಓಕೆ, ನೆಕ್ಸ್ಟ್ ಯಾವ ಅಕ್ಷರ ಬರುತ್ತೆ ನೋಡ್ರಿ ಸ್ನೇಹಿತರೆ, ಅಲ್ಲಿ ಇ ಆದಗಳಿಂದ ಆಯ್ ಬರುತ್ತೆ. ಓಕೆ, ಇಲ್ಲಿ ಒಂದು ಆಯ್ ಇದೆ ರೀ, ಇಲ್ಲಿ ಒಂದು ಆಯ್ ಇದೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಎರಡು ಆಯನ್ನು ಬರ್ತಾವೆ ಇಲ್ಲಿ, ಎರಡು I. Okay okay next ಯಾವ ಅಕ್ಷರ ಬರುತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ನೆಕ್ಸ್ಟ್ ಎನ್ ಬರುತ್ತೆ ರೀ. ಓಕೆ, ಎನ್ ಅಕ್ಷರ ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಎನ್ ಅಂದರೆ ಎನ್ ಬರೀರಿ ಸ್ನೇಹಿತರೆ ಇಲ್ಲಿ ಎನ್. ಓಕೆ, ನೆಕ್ಸ್ಟ್ ಯಾವ ಅಕ್ಷರ ಬರುತ್ತೆ ನೋಡ್ರಿ, ನೆಕ್ಸ್ಟ್ ಎನ್ ಆಗನೆ ಎನ್ ಆಗನೆ ಆರ್ ಬರುತ್ತೆ ನೋಡ್ರಿ ಸ್ನೇಹಿತರೆ ಇಲ್ಲಿ ಆರ್. ನೆಕ್ಸ್ಟ್ ಆರ್ ಬರುತ್ತೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಆರ್ ಒಂದು ಮುಗಿತ್ರಿ ಈಗ. ನೆಕ್ಸ್ಟ್ ಆರ್ ಆಗನೆ ಎಸ್ ಬರುತ್ತೆ ಸ್ನೇಹಿತರೆ. ಓಕೆ, ಎಸ್ ಅಂತ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಎಸ್ ಬರುತ್ತೆ ರೀ ಇದು. ಓಕೆ, ಎಸ್ ಬರೆಯೋಣ ನೆಕ್ಸ್ಟ್. ನೆಕ್ಸ್ಟ್ ನೋಡ್ರಿ ಎಸ್ ಆದಗಳಿಂದ ಮತ್ತೆ ಯಾವ ಅಕ್ಷರ ಬರುತ್ತೆ ನೋಡಿ ಸ್ನೇಹಿತರೆ ಇಲ್ಲಿ. ಎಸ್ ಆದಗಳಿಂದ ಟಿ ಬರುತ್ತೆ ನೋಡಿ ಸ್ನೇಹಿತರೆ ಇಲ್ಲಿ. ಇಲ್ಲಿ ಟಿ ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಟಿ ಬರುತ್ತೆ ರೀ. ನೆಕ್ಸ್ಟ್ ಆಮೇಲೆ ಯು ಬರುತ್ತೆ ಸ್ನೇಹಿತರೆ, ಟಿ ಯು ಯು ಬರುತ್ತೆ ರೀ ಇದು. ಯು ಆಗನೆ ವಿ ಬರುತ್ತೆ ರೀ. ಓಕೆ, you ಆಗನೆ ವಿ ವಿ ಬರುತ್ತೆ ಸ್ನೇಹಿತರೆ ಇದು. ಯು ಆಗನೆ ವಿ, ವಿ ಆಗನೆ ವಾಯ್, ಕೊನೆಯದಾಗಿ ವಾಯ್ ಬರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಸರಿಯಾದ ರೀತಿಯಲ್ಲಿ ಬರೆದೆ ನಾವೀಗ. ಓಕೆ, ಇವಾಗ ಏನು ಕೇಳಿದೇನ್ರಿ ಅವ, ಎಡಭಾಗದಿಂದ, ಎಡಭಾಗ ಅಂದರೆ ಈ ಕಡೆ ಆಗುತ್ತೆ ಸ್ನೇಹಿತರೆ, ಇದು ಲೆಫ್ಟ್, ಇದು ರೈಟ್. ಓಕೆ, ಇದು ರೈಟ್. ಓಕೆ, ಇದು ರೈಟ್, ಇದು ಲೆಫ್ಟ್. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಎಡಭಾಗದ ಕೊನೆಯಿಂದ ಏಳನೇ ಅಕ್ಷ ಏಳನೇ ಸ್ಥಾನದಲ್ಲಿ ಯಾವುದಿರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇದು ಒಂದನೇ ಅಕ್ಷರ, ಎರಡು, ಮೂರು, ನಾಲ್ಕು, ಐದು, ಆರು, ಏಳನೇ ಅಕ್ಷರ ಯಾವುದು ಬರ್ತಾರೆ ನಮಗಿಲ್ಲಿ? ಏಳನೇ ಅಕ್ಷರ ಟಿ ಬರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವ್ದು? ಟಿ ಆಗುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option two correct answer T ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಟಿ ಆಗುತ್ತೆ ಸ್ನೇಹಿತರೆ. ಓಕೆ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಹನ್ನೊಂದನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಕ್ವಶನ್ ನಂಬರ್ ಹನ್ನೊಂದು, ಮೂರರಿಂದ ಅರವತ್ತರವರೆಗಿನ ಎಷ್ಟು ಬೆಸ ಸಂಖ್ಯೆಗಳು ನಿಖರವಾಗಿ ಐದರಿಂದ ಭಾಗಿಸಲ್ಪಡುತ್ತದೆ ಅಂತ ನಾನು. ಓಕೆ, ಮೂರರಿಂದ ಮೂರರಿಂದ ಅರವತ್ತರವರೆಗಿನ ಬೆಸ ಸಂಖ್ಯೆಗಳನ್ನು ಅಂದರೆ ಓಕೆ ಐದರಿಂದ ಭಾಗಿಸಲ್ಪಡುತ್ತದೆ. ಐದರಿಂದ ಭಾಗಿಸಲ್ಪಡುತ್ತದೆ ಅಂದಾಗ ಜೀರೋಯಿಂದ ಭಾಗಿಸಲ್ಪಡಬೇಕು, ಇಲ್ಲ ಐದರಿಂದ ಭಾಗಿಸಲ್ಪಡಬೇಕು. ಓಕೆ, ಹೌದ್ರಿ? ಯಾಕಂದ್ರೆ ಐದರ ಬಗ್ಗೆ ನೋಡ್ರಿ, ಐದರಿಂದ ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದು ಐದು ಇಪ್ಪತ್ತೈದು. ಬಿಡಿ ಸ್ಥಾನದಲ್ಲಿ ಜಿ ಐದು ಜೀರೋ ಐದು ಜೀರೋ ಐದು ಜೀರೋ ಬರ್ತಾರೆ. ಓಕೆ, ಆದ್ದರಿಂದ ನಾವು ಜೀರೋ ಬರಬೇಕು, ಇಲ್ಲ ಐದು ಬರಬೇಕು ಬಿಡಿ ಸ್ಥಾನದಲ್ಲಿ. ಓಕೆ, ಇಲ್ಲಿ ನೋಡ್ರಿ, ಮೂರು ನಾಲ್ಕು ಐದು. ಓಕೆ, ಐದು ಆರು ಏಳು ಎಂಟು ಒಂಬತ್ತು ಹತ್ತು ತೊಗೊಂಡಾಗ ಇಲ್ಲಿ ನೋಡ್ರಿ ಬಿಡಿ ಸ್ಥಾನದಲ್ಲಿ ಜೀರೋ ಬರುತ್ತೆ ರೀ. ಇದು ಜೀರೋ ಬರ್ತಂದ್ರೆ ಇದು ಭಾಗ ಹೋಗುತ್ತೆ ರೀ. ಆದ್ರೆ ಒಂದು ಬೆಸ ಸಂಖ್ಯೆ ಅಂದ್ರಿ, ಬೆಸ ಸಂಖ್ಯೆ ಅಂದ್ರೆ ಐದು ಆಗುತ್ತೆ ರೀ ಇದು. ನೆಕ್ಸ್ಟ್ ಹದಿನೈದು ಆಗುತ್ತೆ ರೀ. ನೆಕ್ಸ್ಟ್ ಇಪ್ಪತ್ತೈದು, ಇಲ್ಲಿ ಇಪ್ಪತ್ತು ಬರುತ್ತೆ ಸ್ನೇಹಿತರೆ. ಇದು ಜೀರೋ ಅನ್ನೋದು, ಇದು ಇಪ್ಪತ್ತು ಅನ್ನೋದು ಸಮಸಂಖ್ಯೆ ಆಗುತ್ತೆ ರೀ. ಓಕೆ, ಸಮಸಂಖ್ಯೆ ಆಗುತ್ತೆ ರೀ. ಇದು ಮೂವತ್ತು ಅನ್ನೋದು ಸಮಸಂಖ್ಯೆ ಆಗುತ್ತೆ ರೀ. ಅವ ಹೇಳಿದ್ದು ಬೆಸ ಸಂಖ್ಯೆ ಮಾತ್ರ ಹೇಳಿದಾನೆ ರೀ. ಓಕೆ, ಬೆಸ ಸಂಖ್ಯೆಯನ್ನು ಮಾತ್ರ ಹೇಳಿದ ಅಂತಂದರೆ ಸ್ನೇಹಿತರೆ ಅವ ಇಲ್ಲಿ ನೋಡ್ರಿ, ಐದು ಹದಿನೈದು ಇಪ್ಪತ್ತೈದು ಮೂವತ್ತೈದು ನಲವತ್ತೈದು ಐವತ್ತೈದು, ನೆಕ್ಸ್ಟ್ ಅರವತ್ತೈದು ಜಾಸ್ತಿ ಆಗುತ್ತೆ ರೀ. ಓಕೆ, ಅವನಿಗೆ ಏನ್ರ ಅರವತ್ತು ಅರವತ್ತರ ಮತ್ತು ಅರವತ್ತು ಅರವತ್ತು ಲಾಸ್ಟ್ ಅಂತ ಹೇಳಿದಾನೆ ಸ್ನೇಹಿತರೆ. ಓಕೆ, ಅರವತ್ನಾಲ್ಕು ಇದು ಕ್ಯಾನ್ಸಲ್ ಆಗುತ್ತೆ ರೀ ಈಗ. ನೆಕ್ಸ್ಟ್ ಐವತ್ತೈದು ಮಾತ್ರ. ಓಕೆ, ಎಷ್ಟು ಬೆಸ ಸಂಖ್ಯೆಗಳು ಬರ್ತಾವೆ ಅಂತ ಕೇಳಿದಾನೆ ರೀ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು. ಓಕೆ, ಟೋಟಲ್ ಎಷ್ಟು ರೀ? ಆರು ಬೆಸ ಸಂಖ್ಯೆಗಳು ಬರ್ತಾವೆ ಸ್ನೇಹಿತರೆ. ಓಕೆ, ಟೋಟಲ್ ಬೆಸ ಸಂಖ್ಯೆಗಳು ಎಷ್ಟು ಬರ್ತಾವೆ ಅಂದ್ರೆ ಆರು ಬರ್ತಾವೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option one correct answer, option one correct answer ಆಗುತ್ತೆ ಸ್ನೇಹಿತರೆ. ಇದು ಒಂದನೇದು ಆರು ಆಗುತ್ತೆ. ಓಕೆ, ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಹನ್ನೆರಡನೇ ಕ್ವಶನ್ ಸ್ನೇಹಿತರೆ. ಇದು zero point zero three seven seven ಮೇಲೆ ಒಂದು ಬಾರ್ ಎಳೆದ ಸ್ನೇಹಿತರೆ ಅವ ಅನ್ನು ಪಿ ಕ್ಯೂ ರೂಪದಲ್ಲಿ ನಿರೂಪಿಸಿ. ಇಲ್ಲಿ ಇಲ್ಲಿ ಪಿ ಎಂಬುದು ಪೂರ್ಣ ಸಂಖ್ಯೆ ಮತ್ತು ಕ್ಯೂ ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, zero point zero three seven ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಏಳರ ಮೇಲೆ ಬಾರ್ ಕೊಟ್ಟಿದ್ದಾನೆ. ಓಕೆ, ಇದನ್ನು ಯಾವ ರೀತಿ ಬರೀಬೇಕಂತಂದಾಗ ನೋಡ್ರಿ ಸ್ನೇಹಿತರೆ, ಪಿ ಕ್ಯೂ ರೂಪದಲ್ಲಿ ಬರೆಯಿರಿ ಅಂತಂದಾಗ ಇಲ್ಲಿ ನೋಡ್ರಿ, ಇಲ್ಲಿ zero point three zero three seven ಮೇಲ್ಗಡೆ ಎಷ್ಟು ಸಂಖ್ಯೆ ಮೇಲೆ ಬಾರ್ ಇಳಿತ ನೋಡ್ರಿ ಅಷ್ಟು. ಇಲ್ಲಿ ನೋಡ್ರಿ, ಫಸ್ಟ್ ಎಷ್ಟು ಸಂಖ್ಯೆ ಇರುತ್ತೆ ನೋಡ್ರಿ, ಆ ಸಂಖ್ಯೆನ ಬರ್ಕೋಬೇಕ್ರಿ. ನೆಕ್ಸ್ಟ್ ಮೈನಸ್ ಮಾಡ್ಬೇಕ್ರಿ. ಇಲ್ಲಿ ಮೈನಸನ್ನು ಯಾವ ಸಂಖ್ಯೆ ಮೇಲೆ ಬಾರ್ ಇಳಿದಿಲ್ಲ ನೋಡ್ರಿ, ಆ ಸಂಖ್ಯೆನ ಮೈನಸ್ ತೊಗೋಬೇಕ್ರಿ ಇಲ್ಲಿ. Okay, next upon divided by ಎಷ್ಟು ಸಂಖ್ಯೆ ಮೇಲೆ ಬಾರ್ ಇಳಿದದ ನೋಡ್ರಿ ಅಷ್ಟನ್ನು ನಾವು ನೈನ್ ತೊಗೋಬೇಕ್ರಿ. ಯಾವ ಸಂಖ್ಯೆ ಮೇಲೆ ಬಾರ್ ಇಳಿದಿಲ್ಲ ನೋಡ್ರಿ ಸ್ನೇಹಿತರೆ, ಅದನ್ನು ಜೀರೋ ಜೀರೋ ಆಗಿ ತೊಗೋಬೇಕು. ಓಕೆ, ಇವಾಗ ನೋಡ್ರಿ, ಮೂವತ್ತೇಳರಲ್ಲಿ ಮೂರು ಹೋದ್ರಷ್ಟು ರೀ ಮೂವತ್ತ್ನಾಲ್ಕು ಆಗತ್ತೆ ರೀ. ನೆಕ್ಸ್ಟು ಒಂಬತ್ತು ಡಿವೈಡೆಡ್ ಬೈ ಒಂಬತ್ತು ನೂರು. ನೆಕ್ಸ್ಟ್ ಎರಡರಲ್ಲಿ ಕಟ್ತಾ ಹೋಗುತ್ತೆ ಸ್ನೇಹಿತರೆ ಇದು. ಎರಡು ಹದಿನೇಳೇ ಮೂವತ್ತ್ನಾಲ್ಕು, ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು, ಎರಡು ಐದಲೇ ಹತ್ತು, ಮುಂದೊಂದು ಸೊನ್ನೆ. ಓಕೆ, ಎಷ್ಟಾಯ್ತು ರೀ ಇದು? ಹದಿನೇಳು ಬೈ ನಾಲ್ಕುನೂರ ಐವತ್ತು ಆಗುತ್ತೆ ಸ್ನೇಹಿತರೆ. ಆನ್ಸರ್ ಎಷ್ಟು? ಹದಿನೇಳು ಬೈ ನಾಲ್ಕುನೂರ ಐವತ್ತು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಹದಿನೇಳು ಬೈ ನಾಲ್ಕುನೂರ ಐವತ್ತು. Okay, option one correct answer ಆಗಿರುತ್ತೆ ಸ್ನೇಹಿತರೆ. ಇದು ಸರಿಯಾದ ಆನ್ಸರ್ ಒಂದೇದಾಗುತ್ತೆ ರೀ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, Success Tube ಇದು ನನ್ನ ಟೆಲಿಗ್ರಾಮ್ ಇದೆ ಸ್ನೇಹಿತರೆ. ಇಷ್ಟೊತ್ತು ಮಾಡಿದ್ದನ್ನು ನಿಮ್ಗೆ ಪಿ ಡಿ ಎಫ್ ಫೈಲ್ ಬೇಕಂದರೆ ಪಿ ಡಿ ಎಫ್ ಫೈಲ್ ಬೇಕಂದರೆ ಈ ಈ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ಇಷ್ಟೊತ್ತು ಮಾಡಿದ್ದ ಕ್ಲಾ ಕ್ಲಾಸ್ನ ಪಿ ಡಿ ಎಫ್ ಫೈಲನ್ನು ಈ ಟೆಲಿಗ್ರಾಮ್ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ ಮಾಡಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, thank you thank you so much, ಧನ್ಯವಾದಗಳು.